ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ವಿಶೇಷ ಕಿರುತೆರೆ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ನಮ್ಮ ಜೊತೆಗೆ srirasthu subhamasthu ಧಾರಾವಾಹಿಯ ಮಾಧವ್ ಅವರಿದ್ದಾರೆ. ಮಾಧವ್ ಅಂತ ಹೇಳಿದರೆ ajit hande ಅವರು ನಮ್ಮ ಜೊತೆಗಿದ್ದಾರೆ. ಸೊ ಆಲ್ಮೋಸ್ಟ್ 800 ಎಪಿಸೋಡ್ಸ್ ಮುಗಿಸಿರುವಂತಹ ಈ ಧಾರಾವಾಹಿಯ ಪ್ರಮುಖ ಕೇಂದ್ರ ಬಿಂದು ಅಂತ ಕೂಡ ಇವರನ್ನು ಹೇಳ್ಬೋದು. ಸದ್ಯಕ್ಕೆ ಅವರನ್ನು ಮಾತಾಡಿಸ್ತಾ ಹೋಗೋಣ ಬನ್ನಿ. ಮಾಧವ್ ಅವರೇ, <laughs> ನಮಸ್ಕಾರ ನಿಮಗೆ. So almost 800 episodes of serial journey. So ಸಾಕಷ್ಟು ಒಳ್ಳೆ ಪ್ರತಿಕ್ರಿಯೆ ಬರ್ತಾ ಇದೆ. ಸೊ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಜನರಿಗೆ ಬೇರೇನೂ ಇಲ್ಲ, thank you. ನಮ್ಮನ್ನು ಇಷ್ಟಪಟ್ಟು ಈ ರೀತಿ ಬೆಳೆಸ್ಕೊಂಡು ನಮ್ಮ ಕಥೆಯನ್ನು ನೀವು ಇಷ್ಟಪಟ್ಟು ದಿನಾ ನೋಡಿ, ಅದು ಟೈಮ್ ಚೇಂಜ್ ಆದ್ರೂ ಅದನ್ನು ಫಾಲೋ ಮಾಡಿ ಅಷ್ಟು ಪ್ರೋತ್ಸಾಹ ಕೊಟ್ಟಿದ್ದಾರೆ. ನಿಜವಾಗ್ಲೂ we are all always grateful. Thank you, thank you very much.
Ajit Hande sir, actually time change ಅಂತ ಹೇಳಿದ್ರಿ. The moment ಒಂದು ಟೈಮ್ ಚೇಂಜ್ ಅಂತ ಬಂದಾಗ ಜನಗಳಿಗೆ ಜನರಲಾಗಿ ತಲೆಗೆ ಹೋಗೋದು ಮೋಸ್ಟ್ಲಿ ಇದನ್ನು ಮುಗಿಸ್ತಾರೇನೋ ಸೀರಿಯಲ್ ಅನ್ನೋ ತಲೆಗೆ ಬಂದುಬಿಡುತ್ತೆ. ಜೊತೆಗೆ ಏನೋ ಒಂದು ಏಕತಾನತೆ ಕಾಡುವಾಗ ಸ್ಟೋರಿಯಲ್ಲಿ, ಏ ಸಾಕು ಮುಗಿಸಿ ಇದನ್ನು, ಏನು ಅಷ್ಟೊಂದು ಕಷ್ಟ ಕೊಡಿಸ್ತೀರಾ ತುಳಸಿಗೆ, ಯಾಕೆ ಮಾಧವಂಗೆ ಅಷ್ಟೊಂದು ಕಷ್ಟ ಕೊಡಿಸ್ತೀರಾ, ಶಾರ್ವರಿನ್ಗೆ ಹಿಡಿಯೋದು ಅಷ್ಟೊಂದು ಕಷ್ಟನಾ ಅಂತೆಲ್ಲ ಆ್ಯಕ್ಚುಲಿ ಕಮೆಂಟ್ ಮಾಡ್ತಿರ್ತಾರೆ. ಏನಿದು, ಎಷ್ಟು ದಿನ ಬರುತ್ತೆ ಇನ್ನೂ ಕೂಡ ಸೀರಿಯಲ್, ಯಾವ ಥರ ಅಂತ?
ನೋಡಿ, ನೀವು ಹೇಳ್ದಂಗೆ ಈಗ ಟೈಮು ಶಿಫ್ಟ್ ಆದ ಕೂಡಲೇ ಇನ್ನೇನು ಮುಗಿಯುತ್ತೇನೋ ಅಂತ ಅಂದ್ಕೊಂಡು ಅನ್ನೋ ಯೋಚನೆ ನಮಗೂ ಕೂಡ ಮೊದಲಿಗೆ ಇತ್ತು. ಆದರೆ ಇನ್ನೊಂದು ರೀತಿಯಲ್ಲಿ ಆಮೇಲೆ ನಾವು ಅದನ್ನು ನೋಡೋದಕ್ಕೆ ಶುರು ಮಾಡಿದ್ವಿ. ಏನಂದರೆ, ನಮ್ಮ ಸೀರಿಯಲ್ಲು 8:30ಗೆ ಬರ್ತಾ ಇದ್ದಾಗ ಯಾವ ರೀತಿ ಪಾಪ್ಯುಲಾರಿಟಿ ಇತ್ತು, ಈಗ ಚಾನೆಲ್ ಕೂಡ ಅವರಿಗೆ ಗೊತ್ತು ಇದು ಒಳ್ಳೆ ರೀತಿಯಾಗಿ ಹೋಗ್ತಿರೋ ಸೀರಿಯಲ್. ಸೊ ಅದನ್ನು ಬೇರೆ ಟೈಮಿಗೆ ಶಿಫ್ಟ್ ಮಾಡಿದ್ರೆ ಆ ಟೈಮಿನ ಸ್ಲಾಟ್ ಕೂಡ ಬೆಳೆಯುತ್ತೆ ಅನ್ನೋದು ಅದು ಸತ್ಯ ಆಗಿದೆ. ಯಾಕೆಂದರೆ ನಮ್ಮನ್ನು 6 ಗಂಟೆ ಸುಮಾರಿಗೆ ಶಿಫ್ಟ್ ಮಾಡಿದಾಗಿಂದ ಆ ಸ್ಲಾಟ್ ಕೂಡ ಬೆಳೆದು ಈಗ ನಮ್ಮ TRP ಅಲ್ಲಿ ಕೂಡ ಆ ಟೈಮಿಗೆ ತಕ್ಕಂತೆ ತುಂಬ ಚೆನ್ನಾಗಿ ಬರ್ತಾಯಿದೆ. ಸೊ ಅದರಿಂದ ಒಂದು ನಾವು ಯೋಚನೆ ಮಾಡಿ ಮುಗಿಬೋದು ಅನ್ನೋದು, ಬಟ್ ಇನ್ನೊಂದು ಲೆಕ್ಕದಲ್ಲಿ ಜನರು ಇನ್ನೂ ಆ ಸ್ಲಾಟ್ಗೆ ಜಾಸ್ತಿ ಜನ ಬರೋ ಹಾಗೆ ಚಾನೆಲ್ ಕೂಡ ಆಗಿರೋದ್ರಿಂದ ಅದು ಒಂಥರ ಪಾಸಿಟಿವ್ ಆಗಿ ತಿರುಗಿದೆ. ಯಾಕೆಂದರೆ ಒಂದು ಚಾನೆಲ್ ಒಂದು ಇದನ್ನು ಬೆಟರ್ ಮಾಡೋದಕ್ಕೆ ಒಂದು ಒಳ್ಳೆಯ ಸೀರಿಯಲ್ ಅದು ಎಲ್ಲೋ ಒಂದು ಕಡೆ ಅನಿಸ್ತಿತ್ತೇನೋ, ಏನೋ ಆಗ್ಬೋದೇನೋ, ಮುಗಿಬೋದೇನೋ ಅಂತ. ಬಟ್ ಜನರು ಬಿಡ್ತಾಯಿಲ್ಲ, ನಮ್ಮನ್ನು ಪ್ರೋತ್ಸಾಹಿಸ್ತಾನೆ ಇದ್ದಾರೆ, ನಮ್ಮನ್ನು ಮೆಚ್ತಾನೆ ಇದ್ದಾರೆ, ನಮ್ಮ ಕತೆ ಹೋಗ್ತಾ ಇರೋ ರೀತಿಯನ್ನು ಅವರು ಮೆಚ್ತಾನೆ ಇದ್ದಾರೆ. ಸೊ ಅದರಿಂದ ನಮಗೂ ಇನ್ನೂ ಹುರುಪು ಜಾಸ್ತಿ ಆಗ್ತಾಯಿದೆ, ನಮಗೂ ಇನ್ನೂ ಹುಮ್ಮಸ್ಸು ಜಾಸ್ತಿ ಆಗ್ತಾಯಿದೆ. ಅದನ್ನು ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ತಾನೆ ಇದ್ದೀವಿ. ಸೊ ಗೊತ್ತಿಲ್ಲ ಎಲ್ಲಿ ಯಾವಾಗ ಇದು ಮುಗಿಯುತ್ತೆ ಅನ್ನೋದು ನಮಗಿನ್ನೂ ಗೊತ್ತಿಲ್ಲ. ಜನ ಎಲ್ಲಿವರೆಗೂ ನೋಡ್ತಾ ಇರ್ತಾರೋ ಅಲ್ಲಿವರೆಗೂ ನಡೀತಾನೆ ಇರುತ್ತೆ.
ಕರೆಕ್ಟ್.
Ajit Hande sir, actually ಈ srirasthu subhamasthu ಬರೋಕ್ಕಿಂತ ಮೊದಲು ಕೂಡ ನೀವು ಸಕ್ರಿಯರಾಗಿ ಇದ್ದೀರಾ ಚಿತ್ರರಂಗದಲ್ಲಿ. ಬಟ್ ಸಾಕಷ್ಟು ಜನಕ್ಕೆ ನಿಮ್ಮ ಬಗ್ಗೆ, ನಿಮ್ಮ ಹಿನ್ನೆಲೆ ಎಲ್ಲ ತುಂಬ ಗೊತ್ತಿಲ್ಲ. But you have created new audience actually, ಒಂದು ಬೇಸ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ ಈ srirasthu subhamasthu. ಸೊ ಮೊದಲು ಸ್ವಲ್ಪ ಏನೆಲ್ಲ ಮಾಡ್ತಾಯಿದ್ರಿ, ಹೆಂಗೆ ಸಕ್ರಿಯರಾಗಿದ್ರಿ, ಯಾವುದೆಲ್ಲ ಪಾತ್ರಗಳನ್ನು ಮಾಡಿದ್ರಿ, ಅದ್ರ ಬಗ್ಗೆ ಸ್ವಲ್ಪ ಹೇಳೋದಾದರೆ.
ಓಕೆ, ನಾನು ಟೆಲಿವಿಷನ್ ಮಾಡಿ ಸುಮಾರು ವರ್ಷ ಆಗಿತ್ತು. ಅಂದರೆ ಟೆಲಿವಿಷನ್ ಮಾಡಿ ಆಲ್ಮೋಸ್ಟು 16 ವರ್ಷ ಆದ ಮೇಲೆ ನಾನು ಈ ಸೀರಿಯಲ್ ಒಪ್ಕೊಂಡಿದ್ದು. ಅಲ್ಲಿವರೆಗೂ ನಾನೊಂದು ಸಣ್ಣ ಫಿಲ್ಮ್ ಮೇಕಿಂಗಲ್ಲಿ ಕೋರ್ಸ್ ಮಾಡಿದ್ದೆ ಅಮೇರಿಕಾದಲ್ಲಿ. ಮತ್ತು ನನ್ನದೇ ಒಂದು ಕಂಪನಿಯಾಗಿ ನಾನು ಹಲವಾರು ಆ್ಯಡ್ಸು, ಕಾರ್ಪೊರೇಟ್ ವೀಡಿಯೋಸ್ ಮತ್ತು ಡಾಕ್ಯುಮೆಂಟ್ರೀಸ್ ಅದೆಲ್ಲ ಮಾಡ್ತಾಯಿದ್ದೆ. ನಾಟಕ ರಂಗದಲ್ಲಿ ನಾನು ಆ್ಯಕ್ಟಿವ್ ಆಗಿದ್ದೆ. ಬಟ್ ಟೆಲಿವಿಷನ್ ಫಿಲ್ಮ್ಗಳು ಕೆಲವು ಮಾಡಿದ್ದೆ. ಬಟ್ ಟೆಲಿವಿಷನ್ ಮಾಡೋದು ನಿಲ್ಲಿಸಿದ್ದೆ. ಫಿಲ್ಮ್ಗಳು ಮಿನುಗು ಅಂತ ಒಂದು, ಐದೊಂದು ಐದು, ಸ್ಟಂಬಲ್, ಮತ್ತೊಂದು ಹಿಂದಿ ಫಿಲ್ಮ್ ಏಕಲಗ್ ಮೌಸಮ್, ಆ ಥರ. ನನ್ನ ಇದಕ್ಕಿಂತ ಮುಂಚೆ ನಾನು ಮಾಡಿದ್ದು ಸೀರಿಯಲ್ ಮುಕ್ತ ಅಂಥೇಳಿ, TN Sitaram ಅವರ ಮೊದಲನೇ ಮುಕ್ತದಲ್ಲಿ ನಾನು ಸ್ವಾಮೀಜಿ ಪಾತ್ರ ಮಾಡಿದ್ದೆ. ಅದಾದ ನಂತರ ನಾನು ಟೆಲಿವಿಷನ್ ಮಾಡೋದು ನಿಲ್ಲಿಸಿದ್ದೆ. ಇಲ್ಲಿ ರಾಘವೇಂದ್ರ ಹುಣಸೂರವರು ಕೇಳಿ ಇದು ಮಾಡ್ಬೋದಾ ಅಂತ ಕೇಳಿದಾಗ ಆಗ ಕತೆ ಗೊತ್ತಾಯಿತು ಆ್ಯಂಡ್ ಇದು ಯಾವ ರೀತಿ ಪ್ಲ್ಯಾನ್ ಮಾಡ್ತಿದ್ದಾರೆ ಅಂತ. So I was very excited, so I took up this project.
So ಹಾಗೆ ಶುರುವಾದ ಪ್ರಾಜೆಕ್ಟ್ ಇವಾಗ 800 ಎಪಿಸೋಡ್ ಅಲ್ಲಿಗೆ ಬಂದು ತಲುಪಿದೆ ಆಲ್ಮೋಸ್ಟ್ ಹತ್ತತ್ರ. ಸೊ ಆಲ್ಮೋಸ್ಟ್ 1000 ಕೂಡ ಆಗಬಹುದು ಅನ್ನೋ ಥರ ಭಾವನೆ ಇದೆ. ಸೊ ನಿಮ್ಮ ಮತ್ತು ತುಳಸಿ ಅವರ ಕಾಂಬಿನೇಷನ್, ಮಾಧವ್ ಮತ್ತು ತುಳಸಿ, ಸಾಕಷ್ಟು ಜನಗಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಇನ್ಫ್ಯಾಕ್ಟ್ ಶುರುವಾದಾಗ ಒಂದು ರೀತಿ ಅದ್ರ ರೇಜ್, ಓ ಈ ಮಿಡ್ಲ್ ಏಜ್ ಲವ್ ಸ್ಟೋರಿ, ಆ ಒಂದು ಕಥಾಹಂದರ, ಓ ಸೀರಿಯಲಲ್ಲಿ ಈ ಥರ, ಓ ಒಂಥರ ಡಿಫ್ರೆಂಟ್ ಆಗಿದೆಯಲ್ಲ ಅನ್ನೋ ಥರ ಫೀಲ್ ಕೊಟ್ಟಿತ್ತು ಆ್ಯಕ್ಚುಲಿ ಪ್ರೇಕ್ಷಕರಿಗೆ. ಸೊ ಏನು ಹೇಳ್ತೀರಾ ಸುಧಾರಾಣಿ ಮ್ಯಾಮ್ ಬಗ್ಗೆ, ಅವ್ರ ಜೊತೆಗಿರೋ ಕೆಮಿಸ್ಟ್ರಿ ಬಗ್ಗೆ, ಅದ್ರ ಬಗ್ಗೆ ಎಲ್ಲ?
ನಿಜವಾಗ್ಲೂ ಹೇಳಬೇಕಂದ್ರೆ ಅದೊಂದು fortunate to be working with somebody like ಸುಧಾರಾಣಿಯವರು. ಯಾಕೆಂದರೆ ಅವರು ಅದ್ಭುತ ಕಲಾವಿದೆ. ಅದ್ಭುತ ಕಲಾವಿದೆ ಅನ್ನೋದು ಎಲ್ರಿಗೂ ಗೊತ್ತು, ಕನ್ನಡದ ಜನತೆಗೆ ಎಲ್ರಿಗೂ ಗೊತ್ತು. ಅವರು ಇಷ್ಟು ವರ್ಷದಿಂದ ಪ್ರತಿಯೊಂದು ಸಿನಿಮಾದಲ್ಲೂ ಯಾವ ರೀತಿ ಪಾತ್ರ ಮಾಡಿದ್ದಾರೆ ಅನ್ನೋದಕ್ಕೆ. ಸೊ ಅವ್ರ ಜೊತೆ ಆ್ಯಕ್ಟ್ ಮಾಡೋದಕ್ಕೆ ಒಂದು ನಾವು ಏನೋ ಒಂದು ಮಾಡಬೇಕು ಅನ್ನೋ ಒಂದು ಇದಿರುತ್ತಲ್ಲ. ಬಟ್ ಅವರು she's a very good human being also. ಇದರಿಂದ ನನಗೂ ಅವ್ರ ಜೊತೆ ವರ್ಕ್ ಮಾಡೋದಕ್ಕೆ ಕಂಫರ್ಟ್ ಲೆವೆಲ್ ತುಂಬ ಈಸಿಯಾಗಿ ಆಯಿತು. ಯಾಕೆಂದರೆ ಅವರು ಆ ರೀತಿ ಇರೋದ್ರಿಂದ ಯಾವುದೇ ಥರದ ಆ್ಯಟಿಟ್ಯೂಡ್ ಇಲ್ಲ, ಯಾವುದೇ ಥರದ ಒಂದು ನಾನು ಸೀನಿಯರು, ನಾನು ಇಷ್ಟು ವರ್ಷದಿಂದ ಇಷ್ಟು ಹಿಟ್ಗಳು ಮಾಡಿರುವಂಥ ಕಲಾವಿದೆ ಅನ್ನೋ ಒಂದು ಯಾವುದೇ ಒಂದು ಅವರಲ್ಲಿ ಅದನ್ನು ನಮಗೆ ಎಲ್ಲೂ ತೋರಿಸೋದಾಗಲಿ ಅದು ಇಲ್ಲವೇ ಇಲ್ಲವೇನೋ ಅವರಲ್ಲಿ ಇಲ್ಲ. ಯಾಕೆಂದರೆ ಅಷ್ಟು ಫ್ರೀಯಾಗಿ ಪ್ರತಿಯೊಬ್ಬ ಆ್ಯಕ್ಟರ್, ನಾನು ಮಾತ್ರ ಅಲ್ಲ, ನಮ್ಮಲ್ಲಿರುವ ನಮ್ಮ ಎಂಟೈರ್ ಯೂನಿಟ್, ನೀವು ಯಾರನ್ನೇ ಕೇಳಿದ್ರೂ ಇದೇ ಒಪಿನಿಯನ್ ಇರುತ್ತೆ. ಯಾಕೆಂದರೆ ಪ್ರತಿಯೊಬ್ಬರ ಜೊತೆ ಅವರಷ್ಟು ಚಂದದಲ್ಲಿ ಒಡನಾಟ ಆ್ಯಂಡ್ ನಮಗೆಲ್ಲ ಕಂಫರ್ಟಬಲ್ ಆಗುತ್ತೆ. ನಾವು ಅವರು ಇನ್ನೊಬ್ಬರು ಆ್ಯಕ್ಟ್ರ್ ಅನ್ನೋ ರೀತಿಯಲ್ಲೇ ನಾವು ಅವ್ರ ಜೊತೆ ಕೆಲಸ ಮಾಡೋದು. ಆ ರೀತಿಯ ಕಂಫರ್ಟ್ ಇರಬೇಕಾದ್ರೆ ಕೆಲಸ ಮಾಡೋದಕ್ಕೆ ನಮಗೂ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ಮಾಡೋದಕ್ಕೊಂದು ಅದು ತೆರೆ ಮೇಲೆ ಕಾಣಿಸುತ್ತೆ. ಸೊ ಅದಕ್ಕೆ ಅವರು ಮುಖ್ಯವಾಗಿ ಕಾರಣ, ಅವರು ಇರುವ ರೀತಿ. I am very very grateful to be working with her.
So serial ಶುರುವಾದಾಗ ನಿಮ್ಮಿಬ್ಬರ ಪೇರನ್ನು ಜನ ಅಕ್ಸೆಪ್ಟ್ ಮಾಡ್ತಾರೆ, ಈ ಸೀರಿಯಲ್ನ ಈ ರೀತಿ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇತ್ತ, ಒಂದು ಐಡಿಯಾ ಇತ್ತ ನಿಮಗೆ, ಹೇಗೆ ಅಂತ?
ಇಲ್ಲ, ನನಗೇನು ಯಾವುದೇ ಥರದ ಒಂದು ಆಲೋಚನೆ ಇರಲಿಲ್ಲ, ಇದು ಹೇಗೆ ಬರ್ಬೋದು, ಏನಾಗ್ಬೋದು. ಕತೆ ಚೆನ್ನಾಗಿದೆ ಅಂತ ಗೊತ್ತು, ಬಟ್ ಕತೆ ಚೆನ್ನಾಗಿದೆ ಅಂತಂದ ತಕ್ಷಣ ಅದು ಜನ ಆ್ಯಕ್ಸೆಪ್ಟ್ ಮಾಡ್ಕೋತಾರೆ ಇಲ್ವೋ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಬಟ್ ಶುರುವಿಂದ ಜನರ ಆ್ಯಕ್ಸೆಪ್ಟೆನ್ಸ್ ಅಂದರೆ ಒಂದು ರೀತಿ ಎಲ್ಲೋ ಒಂದು ಕಡೆ ಇದೇನಿದು ಇಷ್ಟು ಏಜ್ ಆದಮೇಲೆ ಇವರದ್ದು ಲವ್ ಸ್ಟೋರಿ ತೋರಿಸ್ತಿದ್ದೀರಾ ನೀವು ಅಂತ ಹೇಳೋರು ಇದ್ದರು. ಯಾಕಂದರೆ ಇಮಿಡಿಯೇಟಾಗಿ ಜನ್ರಿಗೂ ನಾರ್ಮಲಿಂದ ಹೊರಗಡೆ ಹೋದ ಕೂಡಲೇ ಅವ್ರಿಗೆ ಸ್ವಲ್ಪ ಇದ್ಯಾಕೆ ಅಂತ ಅನ್ನೋ ಒಂದು ಜನನೂ ಇದ್ದರು. ಬಟ್ ಆದರೆ ನಾವು ಕತೆ ತಗೊಂಡು ಹೋದ ರೀತಿ, ಝೀ ಆಗಿರ್ಬೋದು, I mean Zee ಅವರು ಅಷ್ಟು ಸ್ಟ್ರಾಂಗಾಗಿ ಯಾವುದೇ ಕಥೆಯನ್ನಾಗಲಿ ಅಷ್ಟು ಚಂದದಲ್ಲಿ ಬೆಳೆಸ್ತಾರೆ. ಅವರ ಎಂಟೈರ್ ಟೀಮ್, ರಾಘವೇಂದ್ರ ಹುಣಸೂರವರಿಂದ ಹಿಡಿದು ಸುಧೀಂದ್ರ ಭಾರದ್ವಾಜಿಂದ ಹಿಡಿದು ಜಯಂತ್ ಅವರಿಂದ ಹಿಡಿದು ಪ್ರತಿಯೊಬ್ಬರು, ಸೋಮು ಅವರಿಂದ ಹಿಡಿದು ಪ್ರತಿಯೊಬ್ಬರು ಪ್ರತಿ ಒಂದು ಪ್ರಾಜೆಕ್ಟನ್ನು ಅಷ್ಟು ಒಂದು ಹತ್ತಿರದಿಂದ ನೋಡಿಕೊಂಡು ಬೆಳೆಸ್ತಾರೆ. ಸೊ ಈ ಕಥೆಯನ್ನು ಕೂಡ ಅವರು ಅಷ್ಟೇ ಪ್ರೀತಿಯಿಂದ ಬೆಳೆಸ್ಕೊಂಡು ಹೋದರು. ಸೊ ಹಾಗಾಗಿ ಜನರಿಗೆ ಅದು ಏನು ಎಷ್ಟೊಂದು ವಿಚಾರಗಳಲ್ಲಿ, ಈಗ ಮೊದಲಿಗೆ ನಮ್ಮ ಪೇರೆ ಇರ್ಬೋದು, ಈ ಕಥೆನೇ ಇರ್ಬೋದು, ಅದಾದ ಮೇಲೆ ಮದುವೆ ಅಂತ ಬಂತು.
ಮಗು ಆಗಿರೋದು
ಮದುವೆ ಬಂದಾಗ ಜನ ಏನಿದು ಹೀಗೆ ಮಾಡ್ತಿದ್ದೀರಾ ಅಂದರು. ಆಮೇಲೆ ಮಗು ಅಂತಾಯಿತು, ಏನಿದು ಇದು ಯಾಕೆ ಹೀಗೆ ಮಾಡ್ತಿದ್ದೀರಾ ಅಂದರು. ಬಟ್ ಆದರೂ ಜನ ಕಂಟಿನ್ಯೂ ಮಾಡಿದ್ರು. ಯಾಕೆಂದರೆ ಅದರಲ್ಲಿ ಯಾವುದೇ ಥರದ ಒಂದು ಅದನ್ನು ಗಲೀಜಾಗಲಿ ಅಥವಾ ಅದನ್ನು ಜನರಿಗೆ ಅಸಹ್ಯ ಆಗೋ ಥರ ಆ ಥರದ್ದು ಯಾವುದೂ ತೋರಿಸದೆ ನಿಜವಾಗಿ ಯಾರೋ ಕೆಲವರ ಜೀವನದಲ್ಲಿ ಈ ಥರ ಆಗಬಹುದು ಅನ್ನೋದು ಜನರಿಗೂ ಅನ್ಸೋಕ್ಕೆ ಶುರುವಾಯಿತು, ಅದನ್ನು ಒಪ್ಕೊಳ್ಳೋಕೆ ಶುರು ಮಾಡಿದ್ರು. ಸೊ ಅದಕ್ಕೆ ಮುಖ್ಯವಾಗಿ ಕಾರಣ Zee channel and the entire team, ನಮ್ಮ ಟೀಮ್, ನಮ್ಮ ಡೈರೆಕ್ಟರ್ ಸುದೇಶ್ ರಾವ್ ಅವರು ಅದ್ಭುತವಾಗಿ ಅದನ್ನು ಎಷ್ಟು ಬೇಕೋ ಅಷ್ಟರ ಮಟ್ಟಿಗೆ ಪ್ರತಿಯೊಬ್ಬ ಆ್ಯಕ್ಟರ್ ಕೈಲಿಗೆ, ಎಲ್ಲರೂ ಆ್ಯಕ್ಟರ್ಗಳು ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ. ಅದಕ್ಕೆ ಅವರು ಅಷ್ಟು ರೀತಿ ಆ ರೀತಿಯಲ್ಲಿ ಅದಕ್ಕೆ ಒತ್ತು ಕೊಡ್ತಾ ಇದ್ದಾರೆ. ನಮ್ಮ ಪ್ರೊಡ್ಯೂಸರ್ ಸುಬ್ಬು ಅವರಾಗಲಿ, ನಮ್ಮ ಎಂಟೈರ್ ಟೀಮ್ ಒಂದು ರೀತಿಯಲ್ಲಿ ಯಾವ ರೀತಿ ಬೆಳೆಸ್ಕೊಂಡು ಹೋಗ್ತಿದೆ ಅಲ್ಲ, ಸೊ ಅದರಿಂದನೇ ಸೀರಿಯಲ್ ಇನ್ನೂ ಚೆನ್ನಾಗಿ ಬರೋದಕ್ಕೆ ಕಾರಣ ಆಗಿದೆ.
ಕರೆಕ್ಟ್.
ಸರ್, ಇನ್ನು ಕೊನೆಯದಾಗಿ ಆ್ಯಕ್ಚುಲಿ ಸಾಕಷ್ಟು ಮೊದಲುಗಳಿಗೆ ಈ ಸೀರಿಯಲ್ ಸಾಕ್ಷಿಯಾಗಿದೆ. ನೀವೇ ಹೇಳ್ದಂಗೆ, ಅಂದರೆ middle aged love story plus ಮದುವೆ ಪ್ಲಸ್ ಮಗು ಆ ಥರದ್ದೆಲ್ಲ. ಬಟ್ ಇಷ್ಟೆಲ್ಲ ಮಧ್ಯೆ ಕೂಡ ಈ ಶಾರ್ವರಿ ಅವರ ಕೆಟ್ಟತನನ ಇನ್ನೂ ಕಂಡುಹಿಡಿಯೋಕೆ ಆಗ್ತಾ ಇಲ್ವಲ್ಲ, ಇವ್ರು ಎಂಥ ದಡ್ರು ಅಂತ ಜನಗಳು ಆ್ಯಕ್ಚುಲಿ ಮಾತಾಡ್ಕೊಳ್ತಾ ಇರ್ತಾರೆ, ಗೊತ್ತಲ್ಲ, ಕಮೆಂಟ್ ಎಲ್ಲ ಹಾಕ್ತಿರ್ತಾರೆ. ಸೊ ಶಾರ್ವರಿನ ನೀವೆಲ್ಲರೂ ಹಿಡಿಯೋದು ಯಾವಾಗ? ಆ್ಯಕ್ಚುಲಿ ಅವ್ರಿಗೆ ಶಿಕ್ಷೆ ಆಗಬೇಕಲ್ಲ ಅವ್ರು ಮಾಡಿರೋ ಕೆಲಸಗಳಿಗೆ, ಅದು ಯಾವಾಗ ಆಗುತ್ತೆ? <laughs> ಎಷ್ಟು ಇನ್ನೂ ಎಪಿಸೋಡ್ಸ್ ಕಾಯಬೇಕಾಗತ್ತೆ? ಇನ್ನೆಲ್ಲ ಏನು ಯಾವ ರೀತಿ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಬರುತ್ತೆ ಅಂತ ಸೀರಿಯಲಲ್ಲಿ?
ನಾನು ಒಂದು ವಿಚಾರ ಹೇಳ್ತೀನಿ. ಈಗ ಶಾರ್ವರಿ ಅನ್ನೋ ಕ್ಯಾರೆಕ್ಟರ್ ಅಂದಾಗ, ಈಗ ನೀವು ಒಂದು ಪರದೆ ಮೇಲೆ ಅಂದಾಗ ಅದನ್ನು ಒಂದು ಡಾರ್ಕಾಗಿ ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್ ಆಗಿ ತೋರಿಸ್ಬಹುದು. ಬಟ್ ನೀವು ನಿಜ ಜೀವನದಲ್ಲಿ ಆ ಥರದ ಕ್ಯಾರೆಕ್ಟರ್ಗಳು ಸುಮಾರು ನಮ್ಮ ಸುತ್ತಮುತ್ತ ಇರ್ತವೆ. ನಾವು ಆ್ಯಕ್ಚುಲಿ ಅಬ್ಸರ್ವ್ ಮಾಡೋಕ್ಕೆ ಹೋದರೆ ಆ ಥರದ ಕ್ಯಾರೆಕ್ಟರ್ಗಳು ಅಂದರೆ ಇಷ್ಟು ಅಂದರೆ ಕೊಲೆ ಮಾಡೋ ಹಂತಕ್ಕೆ ಹೋಗದೇ ಇರಬಹುದು, ಆ ರೀತಿಯ ಕೆಟ್ಟ ಉದ್ದೇಶ ಇರುವಂಥ ಕ್ಯಾರೆಕ್ಟರ್ಗಳು ಸುತ್ತಮುತ್ತ ಇಲ್ಲದೆ ಇರ್ಬೋದು. ಆದರೆ ಆ ರೀತಿಯ ಒಂದು ಹಂತಕ್ಕೆ ಆ ರೀತಿಯ ಥಾಟ್ ಪ್ರಾಸೆಸ್ ಇರುವಂಥವ್ರು ಎಷ್ಟೋ ಜನ ಇರ್ತಾರೆ ನಮ್ಮ ಸುತ್ತಮುತ್ತ. ಸೊ ಅವರೆಲ್ಲ ನಾವು ಹಿಡಿತೀವ, ನಾವು ಅಷ್ಟು ಈಸಿಯಾಗಿ ಹಿಡಿತೀವ? ಅಷ್ಟು ಈಸಿಯಾಗಿ ಹಿಡಿಯೋಕೆ ಆಗೋದಿಲ್ಲ. ಅಥವಾ ಯಾರನ್ನಾದ್ರೂ ಎಕ್ಸ್ಪೋಸ್ ಮಾಡೋಕ್ಕೆ ಆಗುತ್ತಾ? ಅಷ್ಟು ಸುಲಭ ಅಲ್ಲ. ನಾವು ಸೀರಿಯಲಲ್ಲಿ ನಮ್ಮ ಒಂದು ಕಥೆಯನ್ನು ನಾವು ನೋಡ್ತಾ ಇದ್ದೀವಿ, ನಮ್ಗೆ ಅನಿಸುತ್ತೆ ಅವಳು ವಿಲನ್ನು, ಅವಳು ಹಿಡಿಬೇಕು ಅಂತ. ಬಟ್ ನಮ್ಮ ಸುತ್ತಮುತ್ತ ಜೀವನದಲ್ಲಿ ಎಷ್ಟೋ ಆ ಥರ ವಿಲನ್ ಕ್ಯಾರೆಕ್ಟರ್ಗಳಿರ್ತಾರೆ. ನಾವು ಸೊ ಅದಕ್ಕೆ ಹಿಡಿಯೋದಕ್ಕೆ ಒಂದು ಅದರದ್ದೇ ಆದ ಒಂದು ಟೈಮ್ ತಗೊಳುತ್ತೆ. ಆ್ಯಂಡ್ ಅದು ಎಲ್ರಿಗೂ ಒಪ್ಪೋ ಹಾಗೆ ಆಗಬೇಕು. ಸೊ ಆ ರೀತಿ ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಆ ಕ್ಯಾರೆಕ್ಟರ್ ಕೂಡ ಏನು ಯಾವ ರೀತಿ ಬಿಹೇವ್ ಮಾಡುತ್ತೆ, ಇನ್ನೇನೇನು ಮಾಡಬಹುದು, ಇನ್ನೇನೇನು ತೊಂದರೆ ಕೊಡ್ಬೋದು, ಸೊ ಅದು ಗೊತ್ತಿಲ್ಲ. ಸೊ ಅದು ಹೋದಂಗೆ ನಾವು ಕತೆ ಬೆಳೀತಾ ಇದೆ. ಸೊ ನೋಡೋಣ ಎಷ್ಟು ಯಾವಾಗ ಇರುತ್ತೆ ನೋಡೋಣ.
1000 ಎಪಿಸೋಡ್ಸ್ ಆಗುತ್ತೆ.
ಜನ ಇಷ್ಟಪಡ್ತಾ ಇದ್ದರೆ 1000 ಅಲ್ಲ 1200ಕ್ಕೆ ಹಿಡಿಯೋಣ, ಇಲ್ಲ 1400ಕ್ಕೆ ಹಿಡಿಯೋಣ. ಸೊ ಅದು ಗೊತ್ತಿಲ್ಲ, ನೋಡೋಣ ಅದು ಹೇಗೆ ಬೆಳೆಯುತ್ತೆ, ಅದ್ರ ಮೇಲೆ ನೋಡ್ಕೊಂಡು ಹೋಗೋಣ. Yeah,
Thank you so much Ajit ಅವರೇ, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. srirasthu subhamasthu ಧಾರಾವಾಹಿಯ ಜನಪ್ರಿಯತೆ ಇನ್ನಷ್ಟು ಜಾಸ್ತಿ ಆಗಲಿ. ನೀವು ಹೇಳ್ದಂಗೆ 1400 ಅಲ್ಲ 2000 ಆಗಲಿ, ನಿಮಗೂ ಜಾಸ್ತಿ ಡೇಟ್ ಸಿಗುತ್ತೆ. ಸೊ ಒಳ್ಳೇದಾಗಲಿ, all the best.
thank you so much. Thank you, thank you, thank you very much.
Yes, okay. So ಸ್ನೇಹಿತರೆ, ಇದಾಗಿತ್ತು ajit hande ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದಗಳು.